ಯುವಶಕ್ತಿ ಪ್ರಚಂಡ ಶಕ್ತಿ, ಹರಿಯ ಬಿಟ್ಟಲ್ಲಿ ಪ್ರವಾಹ, ಹುಚ್ಚು ಪ್ರವಾಹ, ಕಟ್ಟಿದರೆ ಅಣೆಕಟ್ಟು ತನ್ಮೂಲಕ ಅಭಿವೃದ್ಧಿ, ದೇಶದ ಅಭಿವೃದ್ಧಿ. ಈ ಅಣೆಕಟ್ಟು ಕಟ್ಟೋ ದೆಸೆಯಲ್ಲಿ ನಮ್ಮ ಕಾರ್ಮಿಕ ಸಚಿವರು ಬಹಳ ದೊಡ್ಡ ಸೇತುವೆಯಾಗಿ ರಾಜ್ಯಕ್ಕೆ ನಿರ್ಮಾಣವಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಚಪ್ಪಾಳೆಗಳಿಂದ ಎಲ್ಲರೂ ಅಭಿನಂದಿಸಬೇಕು. ಯಾಕಂದ್ರೆ ಅಂತ ಯುವಶಕ್ತಿನ ಒಂದ್ ಕಡೆ ಹಿಡಿದಿಟ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ಅವರಲ್ಲಿದೆ. ಅವ್ರು ಮಾಡ್ತಕ್ಕಂಥ ಕೆಲಸಗಳು, ಅವರು ಇವತ್ತಿಗೂ ಸಹ ಇಡೀ ಸೋಷಿಯಲ್ ಮೀಡಿಯಾದಲ್ಲಾಗ್ಬೋದು, ಮೀಡಿಯಾದಲ್ಲಾಗ್ಬೋದು, ಅಥವಾ ನಿಜ ಜೀವನದಲ್ಲೂ ಸಹ ಹೀರೋ ಆಗಿದ್ದಾರೆ ಅಂತ ಹೇಳಲಿಕ್ಕೆ ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅವರೇ ರೂವಾರಿಗಳು. ಅವ್ರಿಗೆ ಬಂದಿದ್ದಕ್ಕೆ ಈ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿಯಾಗಿದೆ ಅಂತ ನಾನಾದ್ರೂ ಭಾವಿಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಗಳೇ ಹಾಗೂ ಈ ಸಂಸ್ಥೆಯ ಸುಂದರ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು, ನಿಜವಾಗ್ಲೂ ಇಂಥ ಒಂದು ಸಂಸ್ಥೆ ನೆಲಮಂಗಲದಂಥ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಮಾಡಿದ್ದಕ್ಕೆ ನಿಮಗೂ ಸಹ ಹ್ಯಾಟ್ಸ್ ಆಫ್ ಸರ್. ಯಾಕಂದ್ರೆ ಇಂಥ ಸಂಸ್ಥೆ ಬೆಂಗಳೂರಲ್ಲೇ ಎಷ್ಟೊಂದು ಕಡೆ ಇಲ್ಲ, ನೀವು ಮಾಡಿದ್ದೀರಾ, ಹ್ಯಾಟ್ಸ್ ಆಫ್ ಸರ್ ನಿಮಗೆ. ಅದ್ರ ಜೊತೆಗೆ ನಮಗೆ ಇವತ್ತು ನಗರಸಭಾ ಅಧ್ಯಕ್ಷರು ಬಹಳ ದಾನಿಗಳು, ಅವರು ಸಹ ನಮ್ಮ ಜೊತೆಗಿದ್ದಾರೆ. ಪ್ರಾಧಿಕಾರದ ಅಧ್ಯಕ್ಷರು ನಾರಾಯಣಗೌಡರು ಇದ್ದಾರೆ, ನಗರಸಭಾ ಅಧ್ಯಕ್ಷರಿದ್ದಾರೆ, ಸುರೇಶ್ ರೈ ಸೂಡಿಮುಳ್ಳು ಇದ್ದಾರೆ, ಮಾನ್ಯ ಗುರುರಾಜ್ ಹೊಸಕೋಟೆ ಸರ್ ಇದ್ದಾರೆ, ಅಲೆಮಾರಿ ಬುಡಕಟ್ಟಿನ ಅಧ್ಯಕ್ಷರಿದ್ದಾರೆ, ಉಪನಿರ್ದೇಶಕರು ಮಂಜುಳಾ ಮೇಡಮ್ ಇದ್ದಾರೆ. ಎಲ್ಲ ಅವರಿವರಲ್ಲದೆ ಈ ಜಿ ಈ ವೇದಿಕೆಯನ್ನು ಜೀವಂತವಾಗಿ ಇಟ್ಟಂತ ಎಲ್ಲ ಪ್ರಶಸ್ತಿ ಪುರಸ್ಕೃತರೇ ನೀವು, ನಿಮ್ಮಿಂದ ಈ ವೇದಿಕೆ ಜೀವನ ಯುವಜನರೇ. ಇವತ್ತು ರಾಷ್ಟ್ರ ಕಟ್ಟತಕ್ಕಂಥ ಒಂದು ಕೆಲಸ ನಿಮ್ಮಿಂದ ಆಗ್ಬೇಕಾಗಿದೆ. ಅದನ್ನ ಸರ್ ಹೇಳ್ತಾರೆ, ನಾನೇನು ಮಾತಾಡಲ್ಲ, ನಾನು ಮಾತೃಭೂಮಿಯ ಬಗ್ಗೆ ಮಾತ್ರ ಮಾತಾಡ್ತೀನಿ. ಸುಮಾರು ಮೂರು ದಶಕಗಳ ಕಾಲ ಈ ಸಂಘ ಕಟ್ಕೊಂಡು, ಈ ಸಂಘದ ಮೂಲಕ ನಶಾಮುಕ್ತ ಆಂದೋಲನ ಅಂತ ಮಾಡಿಕೊಂಡು, ಅದ್ರ ಜೊತೆಗೆ ಬಹಳಷ್ಟು ಸಾಂಸ್ಕೃತಿಕವಾಗಿ ಸಂಘ ಬೆಳೆದು ಇವತ್ತು ಹಾಡ್ದಂತ ಹಾಡ್ದ ಅಂತವರು ನಮ್ಮ ರಾಜ್ಯಕ್ಕೆ ರಾಷ್ಟ್ರ ಮಟ್ಟದ ಯುವಜನೋತ್ಸವ ಭಾರತ ಸರ್ಕಾರ ನಡೆಸೋದ್ರಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಚಿನ್ನದ ಪದಕ ತಂದುಕೊಟ್ಟಂತ ಸಂಘ ಈ ಸಂಘ. ಅದರ ಜೊತೆಗೆ ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲಿ ನಾವು ರಾಷ್ಟ್ರಪತಿಗಳ ಔತಣಕೂಟದಲ್ಲಿ ಭಾಗವಹಿಸಿದ್ವಿ ಸಂಘದ ಪದಾಧಿಕಾರಿಗಳು. ಅವತ್ತಿನ ಆರ್ ಡಿ ಪೆರೇಡಲ್ಲೂ ಸಹ ನಮ್ಮ ಸಂಘದ ಹದಿನಾಲ್ಕು ಜನಕ್ಕೆ ಅವಕಾಶ ಕೊಟ್ಟಂತ ಕಲ್ಚರಲ್ ಮಿನಿಸ್ಟ್ರಿ ಅವರಿಗೂ ಸಹ ನಾನು ಅಭಿನಂದಿಸ್ತಾ, ಈ ಸಂಘದ ಮೂಲಕ ಒಂದನೇ ವರ್ಷ ಒಬ್ಬರಿಗೆ ಪ್ರಶಸ್ತಿ ಕೊಟ್ಟು ಇವತ್ತು ಮೂವತ್ತನೇ ವರ್ಷ ಮೂವತ್ತು ಜನಕ್ಕೆ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಅದು ಅದರಲ್ಲಿ ಒಂಬತ್ತು ಜ ಹತ್ತು ಜನಕ್ಕೆ ಹೊರ ರಾಜ್ಯ ಮತ್ತು ಹೊರ ದೇಶದ ಬಹಳ ದೊಡ್ಡ ವಿದ್ವಾಂಸರು, ರಮೇಶ್ ಖಂಡಿಕೆ ಆಗ್ಬೋದು, ಆಶಾ ಜ್ಯೋತಿ ಆಗ್ಬೋದು, ಗೋವಿಂದ್ ವರ್ಮಾ ಸರ್ ಆಗ್ಬೋದು ಅಂತ, ಕನ್ನಡಾಡಿ ವಾದಿರಾಜ್ ಇವರೆಲ್ಲ ಇಂಥ ದೊಡ್ಡ ವ್ಯಕ್ತಿಗಳಿಗೆ ಮತ್ತು ರಾಜ್ಯ ಮಟ್ಟದಲ್ಲಿ ಬಹಳಷ್ಟು ಕೆಲಸ ಮಾಡಿದಂಥ ವಿದ್ವಾಂಸರಾದಂಥ ಚೇತನ್ ಅವರು, ದೇವಿಕಾ ಅವರು, ಮುನ್ರಾಜ್ ಅವರೆಲ್ಲ ಎಲ್ಲರೂ ಇವರನ್ನದೇ ನೇತ್ರಾವತಿ ಆಗ್ಬೋದು, ಕಮಲಾಪುರ ರವಿ ಅವರು ಆಗ್ಬೋದು, ಈಗ ತುಂಬಾ ಮೂವತ್ತು ಹೆಸರು ಹೇಳಲಿಕ್ಕಾಗಲ್ಲ. ನಿಮಗೂ ಸಹ ಸಂತೋಷ್ ಲಾಡ್ ಸರ್ ಕೈಲಿ ಹಾಗೂ ಪ್ರಶಸ್ತಿ ಕೊಡಿಸ್ಬೇಕಂತ ನಮಗೆಲ್ಲ ಆಸೆ ಇದೆ. ಪವನ್ ಪವನ್ ಕುಮಾರ್ ಇದಕ್ಕೆ ಮುಖ್ಯ ಕಾರಣ. ಪವನ್, ಸಿದ್ದಣ್ಣ, ಶಿವಣ್ಣ ಇವರೆಲ್ಲ ಎರಡು ತಿಂಗಳಿಂದ ಸಂತೋಷ್ ಲಾಡ್ ಸರ್ ಡೇಟ್ ಕಾಯ್ತಾ ಇದ್ರು. ಅವ್ರು ಯಾವ ಡೇಟ್ ಕೊಡ್ತಾರೆ ಯಾವ ಡೇಟ್ಗೆ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಇವತ್ತು ಅವ್ರು ಬಂದಿದ್ದಾರೆ. ಮತ್ತೆ ತಾವು ಈ ಪ್ರಶಸ್ತಿ ಪ್ರದಾನ ನಡೆಸ್ಕೊಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಾತೃಭೂಮಿ ಸಂಘದ ಮುಖ್ಯ ಉದ್ದೇಶ ನಮ್ಮ ಹಾಡಲ್ಲಿ.